ಶರಣರಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳ ವಚನದಂತೆ ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ ಸಂಪುಟವೆಂಬುದು ನಾದಬಿಂದು ಕಳಾತೀತ ಗುಹೇಶ್ವರನ ಶರಣರು ನುಡಿದು ಸೂತಕಗಳಿಲ್ಲ ಎಂಬ ವಚನದ ಸಾಲುಗಳನ್ನ ಮನನ ಮಾಡಿಕೊಳ್ಳುತ್ತಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಬೆಳಗಾವಿ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಕ್ಕಳಿಗೆ ಮಾತನಾಡುವ ಸದವಕಾಶವನ್ನು ಕೊಡುವ ಉದ್ದೇಶದಿಂದ ಪ್ರತಿ ತಿಂಗಳ ನಾಲ್ಕನೆಯ ಗುರುವಾರದಂದು ಮಾತೆಂಬುದು ಜ್ಯೋತಿರ್ಲಿಂಗ, ಬನ್ನಿ ಮಾತಾಡೋಣ ಎಂಬ ವಿನೂತನವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಹಲವಾರು ವಿಚಾರಗಳು ನಿಮ್ಮಲ್ಲಿ ಇದ್ರೂ ಕೂಡ, ಹಲವಾರು ಭಾವನೆಗಳು ನಿಮ್ಮಲ್ಲಿದ್ರೂ ಕೂಡ ಅವುಗಳನ್ನ ಹಂಚಿಕೊಳ್ಳಲು ಸೂಕ್ತ ವೇದಿಕೆಗಳ ಅಭಾವ ಇರುತ್ತೆ. ಕೆಲವು ಸಾರಿ ತಮ್ಮಲ್ಲಿರ್ತಕ್ಕಂತಹ ಕೀಳರಿಮೆ, ಹಿಂಜರಿಕೆಯ ಭಾವದಿಂದಾಗಿ ತಾವು ತಮ್ಮಲ್ಲಿರುವ ವಿಚಾರಗಳನ್ನ ಎಲ್ಲರ ಮುಂದೆ ವ್ಯಕ್ತಪಡಿಸಲು ಆಗುವುದಿಲ್ಲ. ಇಂತಹ ಒಂದು ಸದವಕಾಶವನ್ನು ತಮಗಾಗಿ ತಂದಿರುವುದೇ ಈ ಮಾತೆಂಬುದು ಜ್ಯೋತಿರ್ಲಿಂಗ. ಇಲ್ಲಿ ಮುಕ್ತವಾಗಿ ನಿಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಳಿ, ಬನ್ನಿ, ಮುಕ್ತವಾಗಿ ಮಾತನಾಡಿ. ಪ್ರತಿ ತಿಂಗಳು ಕೂಡ ವಿನೂತನ ವಿಷಯದೊಂದಿಗೆ ನಿಮ್ಮಲ್ಲಿರುವ ಒಂದು ಭಾವವನ್ನ ಇತರರೊಂದಿಗೆ ತೆರೆದಿಡಲು ಒಂದು ಸದವಕಾಶದ ಒಂದು ಬಳಕೆಯನ್ನ ಮಾಡಿಕೊಳ್ಳಿ. ಇವತ್ತಿನ ವಿಷಯ ಅವ್ವ, ತಾಯಿ, ಮಾ, ಮದರ್, ಆಯಿ, ಹಲವಾರು ನಾಮಗಳಿಂದ ತಾಯಿಯನ್ನ ಕರಿತೀವಿ. ಆ ತಾಯಿಯ ಕುರಿತು ನಿಮ್ಮದೇ ಆಗಿರ್ತಕ್ಕಂಥ ನುಡಿಗಳನ್ನ ಇಲ್ಲಿ ಹಂಚಿಕೊಳ್ಳಬಹುದು. ಇಲ್ಲಿ ತಮ್ಮ ಮಾತೃಭಾಷೆಯಲ್ಲಿ ವಿಚಾರಗಳನ್ನ ಅಭಿವ್ಯಕ್ತಿಪಡಿಸಲು ಮುಕ್ತವಾದ ಅವಕಾಶವಿದೆ.
रुके तो चांद जैसी है, चले तो हवाओं जैसी है। रुके तो चांद जैसी है, चले तो हवाओं जैसी है। वो माँ ही है जो धूप में भी छाँव जैसी है। हजारों फूल चाहिए एक माला बनाने के लिए, हजारों दीपक चाहिए एक आरती सजाने के लिए, हजारों बूंद चाहिए एक समुंदर बनाने के लिए, पर माँ अकेली ही काफी है बच्चों की जिंदगी को जन्नत बनाने के लिए।
ತಾಯಿ, ತಾಯಿಯು ಎಲ್ಲದಕ್ಕಿಂತಲೂ ಮೇಲು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತಲೂ ಬಂಧುವಿಲ್ಲ. ಮನೆಯೇ ಮೊದಲ ಪಾಠಶಾಲೆ. ತಾಯಿಯು ಯಾವಾಗಲೂ ತನ್ನ ಮಕ್ಕಳನ್ನು ಇಷ್ಟಪಡುತ್ತಾಳೆ. ಯಾವಾಗಲೂ ತನ್ನ ನೋವುಗಳನ್ನು ಮಕ್ಕಳ ಮುಂದೆ ಹೇಳಿಕೊಳ್ಳುವುದಿಲ್ಲ. ಎಲ್ಲ ಮಕ್ಕಳು ತಮ್ಮ ತಾಯಿಯ ನೋವುಗಳನ್ನು ಅರ್ಥೈಸಿಕೊಳ್ಳುವುದಿಲ್ಲ. ತಮ್ಮ ನೋವಿನ ಬಗ್ಗೆ ತಾವು ನೋಡಿಕೊಳ್ಳುತ್ತಾರೆ. ತಾಯಿಯನ್ನು ಯಾರು ಅರ್ಥೈಸಿಕೊಳ್ಳುತ್ತಾರೆ ಅವರೇ ಮಕ್ಕಳು ಅನ್ನಿಸಿಕೊಳ್ಳುತ್ತಾರೆ. ಮಕ್ಕಳು ಯಾವಾಗಲೂ ತಮ್ಮ ತಾಯಿಯ ನೋವುಗಳನ್ನು ಅರ್ಥೈಸಿಕೊಳ್ಳಬೇಕು.
ತಾಯಿಯು ಯಾವಾಗಲೂ ತನ್ನ ನೋವುಗಳನ್ನು ಹೇಳದೆ ಮಕ್ಕಳ ಎಲ್ಲ ನೋವುಗಳನ್ನು.
ये कामयाबियाँ, ये इज्जत, ये नाम तुमसे है। खुदा ने जो भी दिया मकाम तुमसे है। असातिज़ा इकराम और मेरी प्यारी साथियों, अस्सलाम वालेकुम। लफ्ज़ माँ अपने अंदर मिठास, आंखों की ठंडक, मोहब्बत की खुशबू और खुलूस सिमटे हुए है। दर हकीकत ये रब करीम का एक अजीम तोहफा है। माँ खुदादाद नियामत है। अल्लाह ताला ने इस हस्ती को हमारी हिफाजत और तरबियत का ज़िम्मा दिया है। आज तक कोई भी इंसान नहीं देखा जो माँ से ज़्यादा शफीक और मुहसिन हो। माँ का रिश्ता इंतहाई अहम है।
My mother. My mother name is Lakshmi. She is my best friend. She is very hardworking and honest. We should respect our mother. She takes care of everyone in my family. My mother is my first teacher. My mother is the best mother in the world. She gets up early in the morning. She is always careful. I never disobey her. She is very beautiful and kind. I love my mother very. Thank you so much.
My speech topic is mother. Mother is a wonderful gift from God. She is the most important person in my life. She is my first teacher and first friend and guide. She is very kind and humble person. She teaches me good manners, moral values, discipline and honesty. She is a very hard worker. She is my everything. I love my mother more than myself.
ದೇವರಿಗೆ ಎಲ್ಲ ಸಂದರ್ಭದಲ್ಲಿ ಎಲ್ಲ ಕಡೆಯೂ ಇರಲು ಸಾಧ್ಯ ಇಲ್ಲ. ಅದಕ್ಕೆ ದೇವರು ತಾಯಿಯನ್ನು ಸೃಷ್ಟಿಸಿದನು. ದೇವರ ಇನ್ನೊಂದು ಹೆಸರೇ ತಾಯಿ. ತಾಯಿಯಿಂದ ಸಿಕ್ಕ ಜೀವನವನ್ನು ತಾಯ್ನಾಡಿಗೆ ಸಮರ್ಪಿಸಿದಾಗಲೇ ನಮ್ಮ ಜೀವನದ ಸಾರ್ಥಕವಾಗುತ್ತದೆ. ತಾಯಿಯ ಮಡಿಲ ಸ್ವರ್ಗ, ತಾಯಿಯ ಹಾಲು ಅಮೃತ, ತಾಯಿಯ ಮಾತು ವೇದ, ತಾಯಿಯ ಪ್ರೀತಿ ನಿಸ್ವಾರ್ಥ, ತಾಯಿಯ ಮನಸ್ಸು ನಿಷ್ಕಲ್ಮಶ. ತಾಯಿ ಇರುವಷ್ಟು ಕಾಲ ನಾವು ಇರುತ್ತೇವೆ, ಆದರೆ ನಾವು ಇರುವಷ್ಟು ಕಾಲ ತಾಯಿ ಇರುವುದಿಲ್ಲ. ಅದಕ್ಕೆ ತಾಯಿ ಇರುವಷ್ಟು ಕಾಲ ಸಂತೋಷದಿಂದ ನೋಡಿಕೊಳ್ಳಬೇಕು.
ಆಡು ಭಾಷೆ ಒಳಗೆ ಮಾತಾಡ್ತೀನಿ. ಹೆಂಗಂದ್ರ, ಎಲ್ಲರಿಗೂ ಸಂಜೆ ಶುಭೋದಯಗಳನ್ನು ತಿಳಿಸುತ್ತಾ, ನಡೆಯುವ ಮನುಷ್ಯ ಎಡವುದು ಸಹಜ, ಹಂಗ ಹೊಸದಾಗಿ ಸ್ಟೇಜ್ ಮೇಲೆ ನಿಂತು ಮಾತಾಡೋ ಮನುಷ್ಯ ತಪ್ಪುದು ಸಹಜ ಎಂದು ಹೇಳುತ್ತಾ, ತಪ್ಪಿದಲ್ಲಿ ಕ್ಷಮೆ ಇರಲಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ತಾಯಿ ಬಗ್ಗೆ ಇವತ್ತು ನಮಗೆ ಮಾತೆಂಬುದು ಜ್ಯೋತಿರ್ಲಿಂಗ ಎಂಬ ಒಂದು ಕಾರ್ಯಕ್ರಮದಲ್ಲಿ ತಾಯಿ ಬಗ್ಗೆ ಮಾತಾಡಕ್ ನಮ್ಗೆ ಅವಕಾಶ ಮಾಡಿಕೊಟ್ಟಾರೆ. ಅದಕ್ಕಾಗಿ ನಾ ತಾಯಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ಏನಂದ್ರ, ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿ ಆಗಲಾರ. ಅದಕ್ಕೆ ತಾಯಿಯನ್ನು ದೇವರೆಂದು ಕರೆಯುತ್ತೇವೆ ನಾವೆಲ್ಲರೂ.
ಎಲ್ಲ ನನ್ನ ಆತ್ಮೀಯರಿಗೆ ಒಂದೇ ಒಂದು ಮಾತನ್ನು ಹೇಳ್ತೀನಿ. ಏನಂದ್ರ, ತಾಯಿ ಇದ್ರೇನೆ ಹೊಟ್ಟೆಗೆ ರೊಟ್ಟೆ, ತಂದೆ ಇದ್ರೇನೆ ಮೈ ಮೇಲೆ ಬಟ್ಟೆ, ಇವು ಐದು ಇಲ್ಲ ಅಂದ್ರೆ ಜೀವನ ಮೂರ ಬಟ್ಟೆ ಅಂತ ಹೇಳ್ಬೋದು. ಒಬ್ಬ ತಾಯಿ ಒಂದು ಮಗುವಿಗೆ ಜನ್ಮ ನೀಡುವಾಗ ಒಬ್ಬ ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳು ಇರುತ್ತವಲ್ಲ, ಎಷ್ಟು ಮೂಳೆಗಳು ಇರ್ತವೆ ಒಬ್ಬ ಮಾನವನ ದೇಹದಲ್ಲಿ? 206. 206 ಮೂಳೆಗಳನ್ನು ಒಟ್ಟಾರೆಯಾಗಿ ಹಿಡಿದು ಲಟ ಲಟ ಲಟನೆ ಮುರಿದಾಗ ಎಷ್ಟು ನೋವಾಗುತ್ತದೆ, ಅಷ್ಟು ನೋವನ್ನು ಒಂದು ತಾಯಿ ಒಂದು ಮಗುವಿಗೆ ಜನ್ಮ ನೀಡುವಾಗ ನೋವನ್ನು ಸಹಿಸಿಕೊಂಡು ಆ ತಾಯಿ ಆ ಮಗುವಿಗೆ ಜನ್ಮ ನೀಡುತ್ತಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಸತ್ತ ಮೇಲೆ ನಾವು ನಮ್ಮ ಮ್ಯಾಲ ಅದ ಮಣ್ಣಿನ ಹೆಂಟಿ, ಎರೆ ಮಣ್ಣಿನ ಹೆಂಟಿ, ಮ್ಯಾಲ ಕಾರಿ ಕಂಟಿ, ಅದ್ರ ಒಳಗೆ ನಾವು ಒಬ್ಬಂಟಿ. ಇಷ್ಟ ಜೀವನ.
ನಾವು ದುಡ್ಡು ಕೊಟ್ಟರೆ ಏನ್ ಬೇಕಾದ್ರೂ ಸಿಗ್ತದೆ, ಆದ್ರೆ ತಾಯಿಯನ್ನ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಒಂದು ಸಲ ತಾಯಿಯನ್ನ ಕಳ್ಕೊಂಡ್ಮೇಲೆ ನಮಗೆ ತಾಯಿಯ ಬೆಲೆ ಏನಂತ ತಿಳಿತದೆ. ವರ ಬೇಡಲು ವರಲಕ್ಷ್ಮಿಗೂ ಕೊಡಬೇಕು ಕಾಣಿಕೆ, ಬೇಡದೆ ಇದ್ದರೂ ವರ ಕೊಡುವ ನಿನಗ್ಯಾರು ಹೋಲಿಕೆ. ಅಂದ್ರೆ ನಾವು ವರಲಕ್ಷ್ಮಿಗೆ ವರ ಕೇಳಬೇಕಾದ್ರೂ ಕಾಣಿಕೆ ಕೊಡ್ಬೇಕಾಗ್ತದೆ.
ತೇರಲಿ ಕುಳಿತಂತೆ ಅಮ್ಮ, ಗರ್ಭದಿ ನನ್ನಿರಿಸಿ ಊರಲಿ ನಡೆಯುತ್ತಿರೆ, ತೇರಲಿ ಕುಳಿತಂತೆ ಅಮ್ಮ, ಗುಮ್ಮ ಬಂತೆನಿಸಿ ಹೆದರಿ ನಿಂತಾಗ ನಿನ ಸೆರಗೆ ಕಾವಲು ಅಮ್ಮ.
ಅಲ್ಲ, ಪ್ರತಿಯೊಬ್ಬ ತಾಯಿಗೂ ಪ್ರತಿಯೊಬ್ಬ ಮಕ್ಕಳು ಕೂಡ ಗೌರವವನ್ನ ಕೊಡೋದನ್ನ ಕಲಿಬೇಕು.
ನಾವು ಎಷ್ಟೇ ನೋವು ಕೊಟ್ಟರು ಮತ್ತೆ ನಮ್ಮನ್ನ ಪ್ರೀತಿಸೋ ಜೀವ ಅದು ಅಮ್ಮ ಮಾತ್ರ.
मेरा नाम शहरीन खान है, मैं मराठी मीडियम 10th class में पढ़ती हूँ। आज मैं मम्मी के बारे में तीन चार शब्द बोलूँगी। आई मला फार प्रिय आहे. आपल्या आयुष्यातील एकमेव महिला आहे, जी कोणत्याही हेतूशिवाय मुलांवर भरपूर प्रेम करते. आईच्या प्रेमाची तुलना कशीही केली जाऊ शकत नाही. आई म्हणजे ममता, आई म्हणजे आत्मा, आई म्हणजे ईश्वर. आई माझी मैत्रीण आहे. मला बरे वाईट काय आईची शिकवण देते. माझ्यासाठी ती दररोज सकाळी लवकर उठून स्वयंपाक करते. माझ्या मनाप्रमाणे वेगवेगळे पदार्थ बनविते. मी आजारी पडलो की ती जेवायचं सोडून माझी काळजी करते.
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ತಮ್ಮ, ಮತ್ತೆ ಸಿಗುವಳೇನು?
ತೊಳೆಯುತ್ತಾಳೆ ಕಾವೇರಿ ತಾಯಿ, ಜನುಮ ನೀಡುತ್ತಾಳೆ ನಮ್ಮ ತಾಯಿ, ಅನ್ನ ನೀಡುತ್ತಾಳೆ ಭೂಮಿ ತಾಯಿ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
कर सवेरे जगाती है तू, मुझको इसके सिवा और क्या चाहिए? प्यारी माँ, मुझको तेरी दुआ चाहिए।